ಆಯ್ತಲ್ಲ, ಡಿಸೈನ್ ಸಹ ಇದೆ, ಕೇಳ್ಕೊಂಡು ಹೋಗ್ಬೇಕು. ನನ್ನ ಮನೆಗೆ ಹಿಂಗೆ ಮಾಡಿಸ್ಬಿಡ್ಬೇಕು ನಾನು.
ಕಂಬ ದೂರ.
ಓ ಶಿಟ್,
ಟ್ಯಾಕ್ಟ್ರಿ ಮಡಗಿದ್ರೆ ಟ್ಯಾಕ್ಟ್ರಿ
ಮತ್ತೆ ಟ್ಯಾಕ್ಟ್ರಿ ನೋಡೋಕೆ ಅಲ್ಲ, ಟ್ಯಾಕ್ಟ್ರಿ ಇದಾರ ಇಲ್ಲಿ ಯಾರಾದರೂ?
22, 24.
ಬಗೀತರ ನೋಡೋದು. ಜಾಕಿ, ನಿಂಗೆ ಅದಾಕಿದ ಖುಷಿನ ಇದಾಕಿದ ಖುಷಿನ ಜಾಕಿ?
ನಂಗೆ ಎಕ್ಸೆಲ್ ಹಾಕಿದ್ರೆ ಹೆವಿ ಖುಷಿ.
ಸೊ ಪಂಚರೆಲ್ಲ ಹಾಕ್ಸಿದ್ದಾಯ್ತು. ಸೊ ಈಗ ಹೊರಡ್ತಾ ಇದ್ದೀವಿ. ಇನ್ನೂ 30 ಕಿಲೋಮೀಟ್ರ್ ಇದೆ. ಪಂಚರ್ ಹಾಕ್ಸಿ, ಪಂಚರ್ ಬಿಚ್ಚಿ, ಬ್ರೇಕ್ ಪ್ಯಾಡ್ಸ್ ಹೋಗಿ, ಆ ಟೈರ್ನ ತಗೊಂಡು ಸಿಟಿಗೆ ಹೋಗಿ, ಅಮ್ಮ ಹತ್ತಿಕ ಸುಡ್ತೈತಲ್ಲ ಗುರು, ಯಪ್ಪ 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 ಯಪ್ಪ. ಓ ಫುಲ್ ಫಾರೆಸ್ಟ್ ಏರಿಯಾ ಇದು ಬಂದ್ಬಿಟ್ಟು ಕೋಡಿಹಳ್ಳಿ ವನ್ಯಜೀವಿ ಅರಣ್ಯ. ಏಯ್ ಅಲ್ಲಿ ಯಾಕೆ ಯಾಕೆ ಬರುತ್ತೆ ಅಲ್ಲಿ ಬೇಡವಾ ಅಮ್ಮನ್ ರೋಡು? ಅಣ್ಣ ಏನಿದೆ ಅಲ್ಲಿ? ಕಾವೇರಿ ನದಿನಾ ಅಣ್ಣ? ಸಬ್ಕುಳೇಶ್ವರ ದೇವಸ್ಥಾನ. ಅಣ್ಣ ಅಮ್ಮ ಒಂದು ಟರ್ನ್ ಇದೆ ಇಲ್ಲಿ.
ನಾನು
ಹೋಗಿದ್ದೆ ಹಂಗೆ, ಹ್ಞೂ ಮಚ್ಚಿ ಹೋಗ್ಬಿಟ್ಟಿದೆ. ನಮ್ಮನ್ನ ಮಲಗಿಸ್ಬಿಟ್ಟೆ ಗಾಡಿನ, ಹೋಗ್ಬಿಟ್ಟಿದೆ. ಇಲ್ಲಾಂದ್ರೆ ದೇವಣ್ಣ ನಮ್ಮನ್ನ ಆಯ್ತು ಬಿಡು ಕತೆ ಅನ್ಕೊಂಡಿದೆ, ಹೋಗಿದ್ದೆ ಅನ್ಕೊಂಡು. ಯಾಕೆ ಧೂಳು ಫುಲ್ಲು. ಸೊ ದಬ್ಬಗುಳಿ ದೇವಸ್ಥಾನಕ್ಕೆ ರೂಟ್ ಇದು. ಫುಲ್ ಮಂಡಿನ ರೋಡ್ ಅಂದ್ಕೊಂಡು ತಿಳ್ಕೊಳ್ಳಿ ಫುಲ್ಲು. ಇಲ್ಲೇನೋ ಗೊತ್ತಿಲ್ಲ. ಈ ಬಿಸಿಲಲ್ಲಿ ಈ ಸುಡೋ ಮರಳನ್ನ ಹೊಡಿತಿದ್ದೀವಿ ಅಂದರೆ ಏನು ಕತೆ ಗುರು. ಯಪ್ಪ ಯಪ್ಪ ಯಪ್ಪ, ಬಾಯ್ಸ್ ಫುಲ್ಲು ಊರಾಗ್ಲ ಮಾಡ್ಕೊಂಡು ಹೋಗ್ತವ್ರೆ. ಸಸ್ಪೆನ್ಷನ್ ಇಲ್ಲ ಚಿನ್ನ, ಹಂಗೆಲ್ಲ ಮಾಡಬಾರ್ದು ನೀನು. ಸಸ್ಪೆನ್ಷನ್ ಕೈಗೆ ಬಂದ್ಬಿಡ್ತಾವ ಆಮೇಲೆ. ಆ ರಾಯಲ್ ಎನ್ಫೀಲ್ಡಿಗೆ ಆಮೇಲೆ ಏನಂತ ಉತ್ತರ ಕೊಡ್ಲಿ ನಾನು? ಗಜ, ನೀನು ಸುಮ್ಮನಿರು ಗಜ, ನೀನು ಗೊತ್ತಾಗಲ್ಲ. ರಾಮನಗರ ಜಿಲ್ಲೆ ಪೊಲೀಸ್ ನೋಡ್ಕೊಬಿಡ್ರಪ್ಪ.
ಮತ್ತೆ ಹೊಡಿಯೋ
ಏನ್ ಗುರು ಹಂಸ್ಗಳು, ಸೊರ್ರಿಗ ಹಂಸ್ಗಳು. ಮತ್ತು ಅಮ್ಮ ಯಾಕ್ರು ಬಿಟ್ಟಿದ್ದೀನಿ ಹೋಗೋದೆ, ಇಲ್ಲಾಂದ್ರೆ ಮುಂದೆ.
ಮುಂದಿರ್ತಿದ್ದಾನಲ್ಲ.
ಏ ನಾವು ಇಲ್ಲಿ ನಾವೇ. ಏ ನಾನ್ ಕಣೆ ಲಲ್ಲಿ. ಅದೇ ನಾವೇನಾದ್ರು ಹಸ್ರು ಇದ್ದಾಗ ಬಂದಿದ್ರೆ ಮಾತ್ರ ಸಕ್ಕದಾಗಿರೋದು. ಏನು ಮಾಡೋದು ಗುರು, ನಾವು ಇಂಥ ಬಿಸಿಲಲ್ಲಿ ಟೈಮಲ್ಲಿ ಬಂದಿದ್ದೀವಿ. ಟೈರ್ ಸುಟ್ಕೊಂಡು, ತಿಕ್ಕ ಸುಟ್ಕೊಂಡು, ಮೈಯೆಲ್ಲ ಸುಟ್ಕೊಂಡು ಬಂದಿದ್ದೀವಪ್ಪ. ಒಂದು 10 ಕಿಲೋಮೀಟ್ರ್ 5 ಕಿಲೋಮೀಟ್ರ್ ಇರಬೇಕು ದಬ್ಬಗುಡಿ ನಾವು ರೀಚ್ ಆಗೋಕ್ಕೆ ಕಾವೇರಿ ಪಾಯಿಂಟ್ನ. ಸೊ ಅಂದರೆ ಇದು ಫುಲ್ಲು ತಮಿಳ್ನಾಡು ಗೌರ್ಮೆಂಟ್ಗೆ ಸೇರುತ್ತೆ ಇದು.
ಕೃಷ್ಣಗಿರಿ.
ಹೌದಾ, ಕೃಷ್ಣಗಿರಿಗೆ? ಅಲ್ಲ, ಇಲ್ಲೇನಾದರೂ ಸಮಸ್ಯೆ ಆದರೆ
ಎಲ್ಲ ಮಾಮೂಲಿ ಕರ್ನಾಟಕ ಹೋಗೋದು, ತಮಿಳ್ನಾಡು ಯಾರು ಹೋಗಲ್ಲ.
ತಮಿಳ್ನಾಡಲ್ಲಿ ಹೋಗಲ್ಲ, ಇದು ಬೇಕು. ಅಣ್ಣ, ಇನ್ನೂ ಎಷ್ಟು ಕಿಲೋಮೀಟ್ರ್ ಇದೆ? ಎಷ್ಟು ಕಿಲೋಮೀಟ್ರ್ ಇದೆ? ಎಷ್ಟು ಕಿಲೋಮೀಟ್ರ್? ಮಣ್ಣಿನ ರೋಡೇನಾ? ಟಾರ್ ರೋಡ, ಮಣ್ಣಿನ ರೋಡ?
ಟಾರ್ ರೋಡು, 5 ಕಿಲೋಮೀಟರ್ ಮಣ್ಣು ರೋಡು.
ಇವತ್ತೇನು ಎಲ್ಲರೂ ನಾಮ ಹೊಡ್ಕೊಂಬಿಟ್ಟಾರಲ್ಲ.
ಆ ದೇವಸ್ಥಾನ ಐತೆ ಬಸವೇಶ್ವರ.
ಓ ಹಂಗೆ ಇರೋ ಬರೋರೆಲ್ಲ ನಾಮ ಹೊಡ್ಕೊಂಡವ್ರೆ. ಡೈರೆಕ್ಟಾಗಿ ಊಟಕ್ಕೆ ಹೋಗೋಣ. ಇದು ನಾವು ಬಂದಿರೋದು ಕೃಷ್ಣಗಿರಿ ಡಿಸ್ಟಿಕ್ಕು ಮತ್ತು ದಬ್ಬಗುಡಿ ಅಂತ. ಸೊ ಇದೆಲ್ಲ ಫುಲ್ಲು ಕೃಷ್ಣಗಿರಿ ಡಿಸ್ಟಿಕ್ ಸೇರುತ್ತೆ. ಸೊ ಇಲ್ಲೇನಾದರೂ ಸಮಸ್ಯೆ ಆದರೆ ಕರ್ನಾಟಕಕ್ಕೆ ಹೋಗ್ಬೇಕು ಅವರು, ಬ್ಯಾಂಗ್ಳೂರಿಗೆ ಹೋಗ್ಬೇಕು, ನಿಯರ್ ಇರೋದೇ ಅದು. ನೋಡ್ಕೋಬೋದು, ಅದು ಬಂದ್ಬಿಟ್ಟು ಬಸವಣ್ಣ ದೇವ್ರ ದೇವಸ್ಥಾನ. ನಾನು ಫೋನಲ್ಲಿ ಮಾಡ್ತಾಯಿದ್ದೀನಿ ವಿಡಿಯೋ, ಯಾಕಂತ ಹೇಳಿದ್ರೆ ಒಂದು 4 ಕಿಲೋಮೀಟರ್ ಫಾರೆಸ್ಟ್ ಏರಿಯಾ ಇದೆ. ಸೊ ಇದೆಲ್ಲ ಫುಲ್ ಫಾರೆಸ್ಟ್ ಏರಿಯಾನೇ, ನೋಡ್ಕೊಬೋದು ಸುತ್ತಮುತ್ತ ಏನಿದೆ. ಸೊ ಒಂದು 4 ಕಿಲೋಮೀಟರ್ ಏನಿದೆ ಅದಕ್ಕೆ ವಿಡಿಯೋ ತೆಗಿಯಂಗಿಲ್ಲ. ಸೊ ಅದಕ್ಕೋಸ್ಕರ ನನ್ನ ಗೋಪ್ರೋನ ಫಾರೆಸ್ಟ್ ಆಫೀಸಲ್ಲೇ ಇಸ್ಕೊಂಡ್ರು. ಸೊ ಹಂಗಾಗಿ ನಾನು ವಿಡಿಯೋ ಫೋನಲ್ಲಿ ಮಾಡ್ತಾಯಿದ್ದೀನಿ. ಬಿಸಿಲಿಗೆ ನೀರು ಹಾಕೊಂಬಿಟ್ಟೆ ಸಿಕ್ಕಾಬಿಟ್ಟೆ. ಸೊ ಊಟ ಆಯಿತು. ಸೊ ನೀವು ಹಳೆ ದೇವಸ್ಥಾನನೂ ಕೂಡ ನೋಡ್ಬೋದು ಇಲ್ಲಿ. ತುಂಬ ಹಳೇದು ಅನಿಸುತ್ತೆ ಈ ದೇವಸ್ಥಾನನೂ ಕೂಡ. ಇದು ಬಸವಣ್ಣ ದೇವ್ರ ದೇವಸ್ಥಾನ. ಸೊ ಇನ್ನೊಂದೇನು ಅಂತ ಹೇಳಿದ್ರೆ ಫಾರೆಸ್ಟಲ್ಲಿ ಬಿಡಲಿಲ್ಲ. ಸೊ ಹಂಗಾಗಿ ಬೈಕ್ನ ಅಲ್ಲಿ ಪಾರ್ಕಿಂಗ್ ಮಾಡ್ಕೊಂಬಿಟ್ಟು ಅಲ್ಲಿ ಊಟ ಮಾಡಿ, ಊಟ ಕೊಡ್ತಿರಲಿಲ್ಲ, ಊಟ ಮಾಡಿ ಸೊ ಇಲ್ಲಿ ರೆಸ್ಟ್ ಮಾಡ್ತಾಯಿದ್ದೀವಿ. ಇಲ್ಲಿಂದ ಮತ್ತೆ ಕಾವೇರಿದ ನದಿ ಇದೆ ಅಲ್ಲಿ, ಸೊ ದೇವಸ್ಥಾನದಿಂದ ಆ ಕಡೆ. ಸೊ ಅಲ್ಲಿ ಸ್ವಲ್ಪ ಹೊತ್ತು ನೀರಲ್ಲಿ ಆಟ ಆಡಿ ಸೊ ಹೋಗ್ತಾ ಇದ್ದೀವಿ.
ಲೋ ಪ್ರಜು, ಟೈರ್ ರೋಡ ಇಲ್ಲಿ ಹೆಂಗ್ ಐತೆ.
ಯಾರ್ದು?
ಇಲ್ಲಿ ನೋಡಿ, ಇಲ್ಲಿ ಆಗುತ್ತು. ಲೋ ಕಲ್ಲಿತ್ತು ಗೊತ್ತು, ಮಳ್ಳ ನೋಡಿದಿರ ಸೌತಿರ್ಲಿಲ್ಲ.
ಲೇ ಮಚ್ಚೆ ಬಂದಿಲ್ಲ ಕಣೋ. ಸೊ ಸ್ನಾನ ಎಲ್ಲ ಮುಗಿಸ್ಕೊಂಬಿಟ್ಟು ಈಗ ಹೊರಡ್ತಾ ಇದ್ದೀವಿ. ಸೊ ಈಗ ಡೈರೆಕ್ಟಾಗಿ ಫಾರೆಸ್ಟ್ ಆಫೀಸ್ ಹತ್ರ ಹೋಗ್ತೀವಿ. ಸೊ ಅಲ್ಲಿ ಕ್ಯಾಮ್ರಾ ಇಸ್ಕೊಂಡು ಮತ್ತೆ ಬ್ಯಾಂಗ್ಳೂರಿಗೆ ಹೋಗ್ತೀವಿ. ಸೊ ಇನ್ನೊಂದೇನು ಅಂತ ಹೇಳಿದ್ರೆ ಇಲ್ಲಿಂದ ಮಹದೇಶ್ವರ ಬೆಟ್ಟಕ್ಕೂ ಹೋಗ್ಬೋದು. ಸೊ ಇಲ್ಲಿಂದ ಈ ಕಾವೇರಿ ನದಿ ಹರಿತಿದೆಯಲ್ಲ, ಸೊ ಆ ಕಾವೇರಿ ನದಿಯಿಂದ ಆ ಕಡೆ ತೆಪ್ಪದಲ್ಲಿ ಗಾಡಿ ಅಥವಾ ಗಾಡಿ ಟೂ ವೀಲರ್ಸ್ನ ಇಲ್ಲಿಂದ 30 ಕಿಲೋಮೀಟ್ರ್ ಆಗುತ್ತೆ. ನೀವೇನಾರು ಸುತ್ತೋಡ್ಕೊಂಡು ಹೋಗ್ತೀರಾ ಅಂತ ಹೇಳಿದ್ರೆ ಒಂದು 70 ಕಿಲೋಮೀಟರ್ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಸೊ ಇಲ್ಲಿಂದ 30 ಕಿಲೋಮೀಟ್ರ್ ಅಂತಾರೆ. ನೀವು ಏನಾರು ಮಹದೇಶ್ವರ ಬೆಟ್ಟಕ್ಕೆ ಹೋಗೋದಾದ್ರೆ ಇಲ್ಲಿ ಬಂದು ಬೇಕಿದ್ರೆ ಆ ಕಡೆ ಹೋಗ್ಬೋದು, ಅಂದರೆ ಮಹದೇಶ್ವರ ಬೆಟ್ಟಕ್ಕೆ ಹೋಗೋರು. ಸೊ ಇಲ್ಲಿ ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲಿ ಇಟ್ಟಿತ್ತು ಕ್ಯಾಮ್ರಾನ, ಈಗ ಎತ್ಕೊಂಡು ಹಂಗೆ ಹೋಗ್ತಾ ಇದ್ದೀನಿ. Thanks ಅಣ್ಣ. ಸೊ ಸ್ನೇಹಿತರೆ, ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲಿ ಅಂದರೆ ಇಲ್ಲಿಂದ ಈ ಚೆಕ್ ಪೋಸ್ಟಿಂದ ಅಲ್ಲಿಗೆ ದೇವಸ್ಥಾನ ಹತ್ರಕ್ಕೆ ಇದು ಮಾಡೋಂಗಿಲ್ಲ, ಅಂದರೆ ರೆಕಾರ್ಡ್ ಮಾಡೋಂಗಿಲ್ಲ. ಸೊ ಹಂಗಾಗಿ ನಾನು ರೆಕಾರ್ಡ್ ಮಾಡಲಿಲ್ಲ, ಕ್ಯಾಮ್ರಾ ಕೊಟ್ಟಿದ್ದೆ ಇಲ್ಲ ಸುಮ್ಮನೆ ಯಾಕೆ ಅಂತ. ಸೊ ಬನ್ನಿ ಹಂಗಿದ್ರೆ ಇಲ್ಲಿಂದ ಹೊರಡ್ತೀನಿ. ಊಟ ಗೀಟ ಏನಾದರೂ ಮಾಡೋದಿದ್ರೆ ಸೊ ಸಿಗೋಣ ಬನ್ನಿ ಅಲ್ಲಿ ಮುಂದೆ.